ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಸಕಲ ಮುನಿಗಳಿಂದ ರಮ್ಯವಾಗಿರುವ ಕೈಲಾಸ ಪರ್ವತದಲ್ಲಿ ನಾನಾ ವಿಧವಾದ ಮಣಿಗಳಿಂದ ಕೆತ್ತಲ್ಪಟ್ಟ ಪಟಲ, ಖರ್ಜೂರ, ಪಗಡೆ, ದೇವಹೊನ್ನೆ, ಅಶೋಕ ಮೊದಲಾದ ವೃಕ್ಷಗಳಿಂದ ಕೂಡಿರುವ ಜಾಗದಲ್ಲಿ ಕುಬೇರ, ಇಂದ್ರ ಮೊದಲಾದ ದಿಕ್ಪಾಲಕರಿಂದಲೂ ನಾರದ, ಅಗಸ್ತ್ಯ, ವಾಲ್ಮೀಕಿ ಮೊದಲಾದ ಋಷಿಗಳಿಗೆ ನೆಲೆಯಾಗಿಯೂ ಇರುವ ಸ್ಥಳದಲ್ಲಿ ರತ್ನ ಸಿಂಹಾಸನದಲ್ಲಿ ಸಿಂಹಾಸನನಾಗಿರುವ ಲೋಕಶಂಕರನಾದ ಈಶ್ವರನನ್ನು ನೋಡಿ ಪಾರ್ವತಿಯು ಕೇಳುತ್ತಾಳೆ, ಓ ಕಾಂತನೇ, ಲೋಕದ ಹಿತಕ್ಕಾಗಿಯೂ ಅತ್ಯಂತ ರಹಸ್ಯವಾಗಿಯೂ ಪಾವನವಾಗಿಯೂ ಇರುವ ವ್ರತವೊಂದನ್ನು ದಯವಿಟ್ಟು ತಿಳಿಸಬೇಕೆಂದು ಕೋರುತ್ತಾಳೆ. ಈ ಮಾತನ್ನು ಕೇಳಿ ಈಶ್ವರನು, ಓ ದೇವಿಯೇ, ವ್ರತಗಳಲ್ಲಿ ಉತ್ತಮವಾದ ವ್ರತ ಹೊಂದಿರುವುದು. ಅದು ಸಕಲ ಸಂಪತ್ತುಗಳಿಗೆ ಮೂಲವಾಗಿಯೂ ಜಾಗೃತವಾಗಿಯೂ ಪುತ್ರ ಪೌತ್ರವಾಗಿಯೂ ಮತ್ತು ಸುಖದಾಯಕವಾಗಿಯೂ ಇರುವುದೆಂದು ಹೇಳಿ ಈ ಪಾವನಕರವಾದ ವ್ರತಕ್ಕೆ varamahalakshmi vrata ಎಂದು ಹೆಸರು. ಶ್ರವಣ ಮಾಸದಲ್ಲಿ ಬರುವ ಪೌರ್ಣಮಿಗೂ ಮೊದಲು ಬರುವ ಶುಕ್ರವಾರದಂದು ಈ ವ್ರತವನ್ನು ಆಚರಿಸಬೇಕು. ಈ ವ್ರತವನ್ನು ಆಚರಣೆ ಮಾಡುವ ಅಂಗನಿಗೆ ಉಂಟಾಗುವ ಪುಣ್ಯ ಏನೆಂದು ಹೇಳುವೆನು ಕೇಳು ಎಂದು ಶಿವನು ನುಡಿದಾಗ ಪಾರ್ವತಿ ತಾಯಿಯು ಶಿವನನ್ನು ನೋಡಿ, ದೇವ, ಈ ವ್ರತವನ್ನು ಯಾವ ವಿಧಾನದಿಂದ ಮಾಡಬೇಕು? ಅದಕ್ಕೆ ದೇವತೆ ಯಾರು? ಇದಕ್ಕೆ ಮೊದಲು ಯಾರು ಆ ವ್ರತವನ್ನು ಆಚರಿಸಿ ಸಂತೋಷವನ್ನು ಹೊಂದಿದರು ಎಂದು ಪಾರ್ವತಿಯು ಕೇಳಿದಾಗ ಈಶ್ವರನು ಪಾರ್ವತಿಯೊಡನೆ ಹೇಳುತ್ತಾನೆ, ಪಾವನವಾದ varamahalakshmi ವ್ರತವನ್ನು ಹೇಳುತ್ತೇನೆ ಕೇಳು. ಬಂಗಾರದ ಪ್ರಕಾರಗಳಿಂದ ಕೂಡಿದ ಸಕಲ ಆಭರಣಗಳಿಂದ ಅಲಂಕಾರವಾದ ಕುಂಡಿನ ಎಂಬ ಪಟ್ಟಣವೊಂದುಂಟು. ಆ ಪಟ್ಟಣದಲ್ಲಿ ಚಾರುಮತಿ ಎಂಬ ಬ್ರಾಹ್ಮಣ ಸ್ತ್ರೀಯೊಬ್ಬಳಿದ್ದಳು. ಆಕೆಯು ಪತಿಭಕ್ತಿ ಪಾರಾಯಣ ಮಾಡುವಂತವಳಾಗಿಯೂ ಮತ್ತು ಅತ್ತೆ ಮಾವಂದಿರಿಗೆ ಉತ್ತಮವಾದ ಸೇವೆ ಮಾಡುವಂತವಳಾಗಿಯೂ ಹಾಗೂ ಸಕಲ ಶಾಸ್ತ್ರಂಗತಳು ಮತ್ತು ಯಾವಾಗಲೂ ಹಿಂಪಾಗಿ ಮಾತನಾಡುತ್ತಿದ್ದಳು. ನಿರ್ಮಲವಾದ ಆಕೆಯ ಮನಸ್ಸಿನಲ್ಲಿ ಲಕ್ಷ್ಮೀದೇವಿಯು ಸ್ವಪ್ನದಲ್ಲಿ ಪ್ರಸನ್ನಳಾಗಿ, ಎಲೆ ಚಾರುಮತಿಯೇ, ಮಂಗಳಕರಳೆ, ನಿನಗೆ ಶುಭವಾಗಲಿ. ನಿನಗೆ ಶುಭವನ್ನುಂಟು ಮಾಡಲು ವರವನ್ನು ಕೊಡಲು ನಾನು varamahalakshmi ಎಂಬ ನಾನು ನಿನ್ನಲ್ಲಿಗೆ ಬಂದಿರುವೆನು. ನಾನು ಹೇಳುವುದನ್ನು ಕೇಳು, ನಿನಗೆ ಶುಭವಾಗುವುದು ಎಂದು ಹೇಳಿ ಶ್ರವಣ ಮಾಸದಲ್ಲಿ ಪೌರ್ಣಿಮೆಗೆ ಮುಂಚಿತವಾಗಿ ಬರುವ ಶುಕ್ರವಾರ ನನ್ನನ್ನು ಆರಾಧಿಸು, ನಿನ್ನ ಇಷ್ಟಾರ್ಥಗಳನ್ನು ಈಡೇರಿಸುವನು ಎಂದು ಹೇಳಲು ಸ್ವಪ್ನದಲ್ಲಿಯೇ ಚಾರುಮತಿಯು ಆ ದೇವಿಯನ್ನು ಕುರಿತು, ತಾಯಿ, ನೀನು ಜಗನ್ಮಾತೆಯು, ಪುಣ್ಯಸ್ವರೂಪಿಯು, ಶರಣರನ್ನು ಪಾಲಿಸುವವಳು, ಮೂರು ಲೋಕಗಳಿಂದಲೂ ಸ್ತುತಿಸಲ್ಪಟ್ಟವಳು, ವಿಷ್ಣುವಿನ ವಕ್ಷಸ್ಥಳದಲ್ಲಿ ಇರತಕ್ಕವಳು, ನಿನ್ನ ಕೃಪಾ ಕಟಾಕ್ಷಕ್ಕೆ ಪಾತ್ರಳಾದ ನಾನೇ ಧನ್ಯಳು. ಓ ಹರಿಪ್ರಿಯೆ, ಇಂದಿನ ಜನ್ಮದಲ್ಲಿನ ಪುಣ್ಯದ ಕೆಲಸವೋ ಏನೋ, ಈ ದಿನ ನಾನು ನಿನ್ನನ್ನು ದರ್ಶನ ಪಡೆಯಲು ಕಾರಣವಾಗಿರುವುದರಲ್ಲಿ ಸಂದೇಹವೇ ಇಲ್ಲ ಎಂದು ಹೇಳಿ ನಂತರ ಸ್ತೋತ್ರಗಳನ್ನು ಮಾಡಿದಳು. ಆಗ varamahalakshmi ತಾಯಿಯು ಆಕೆಗೆ ವರಗಳನ್ನು ಕೊಟ್ಟು ಮಾಯವಾದಳು. ಆ ದೇವಿಯನ್ನು ಸ್ವಪ್ನದಲ್ಲಿ ಕಂಡ ಚಾರುಮತಿಯು ನಿದ್ರೆಯನ್ನು ಹೋಗದೆ ಬೆಳಗಿನ ಜಾವದವರೆಗೂ ಎದ್ದೇ ಇದ್ದು ಎಲ್ಲರೂ ಅಂದರೆ ಮನೆಮಂದಿಯೆಲ್ಲ ಎದ್ದ ನಂತರ ಬಹಳ ಸಂತೋಷಭರಿತಳಾಗಿ ಸ್ವಪ್ನದಲ್ಲಿ ಕಂಡ ವಿಚಾರ ಹಾಗೂ ದೇವಿಯ ಬಗ್ಗೆ ಹೇಳಿದಳು. ಇದನ್ನು ಕೇಳಿದವರು, ಅಮ್ಮ ಚಾರುಮತಿ, ನಿನ್ನ ಸ್ವಪ್ನವು ಬಹಳ ಶುಭಕರವಾದುದು, ನಾವೆಲ್ಲರೂ ಸೇರಿ ಈ ವ್ರತವನ್ನು ಆಚರಿಸೋಣ ಎಂದು ಹೇಳಿ ಎಲ್ಲರೂ ಶ್ರವಣ ಮಾಸದ ಹುಣ್ಣಿಮೆಯ ಮುಂದಿನ ಶುಕ್ರವಾರಕ್ಕಾಗಿ ಕಾದು ಕುಳಿತರು. ಆ ಒಂದು ಶುಭ ದಿನ ಬಂದೇ ಬಿಟ್ಟಿತು. ಆ ದಿನ ಎಲ್ಲರೂ ಬಹಳ ಸಂತೋಷದಿಂದ ಸ್ತ್ರೀಯರೆಲ್ಲರೂ ಮಡಿಯಿಂದ ಸ್ನಾನವನ್ನು ಮಾಡಿ ಒಳ್ಳೆಯ ಹೊಸ ಮಡಿ ಬಟ್ಟೆಗಳನ್ನು ಉಟ್ಟು ವಸ್ತ್ರಾಭರಣಗಳಿಂದ ಎಲ್ಲರೂ ಸಿಂಗಾರಗೊಂಡರು. ಅಕ್ಕಿಯಿಂದಲೂ ಮತ್ತು ಹಾಲದ ಬಳ್ಳಿಯಿಂದಲೂ ಪರಿವೃತವಾದ ಕಳಶದಲ್ಲಿ ವರಮಹಾಲಕ್ಷ್ಮಿಯನ್ನು ಆವಾಹನೆ ಮಾಡಿ ಚಾರುಮತಿ ಮತ್ತು ಎಲ್ಲರೂ ಬಹಳ ಭಕ್ತಿ ಮತ್ತು ಪ್ರೇಮದಿಂದ ವ್ರತವನ್ನು ಆಚರಿಸಿದರು. ಪದ್ಮಾಸನೆ ಪದ್ಮಕರೆಂಬ ಶ್ಲೋಕವನ್ನು ಎಲ್ಲರೂ ಹೇಳಿ ವರಮಹಾಲಕ್ಷ್ಮಿಯನ್ನು ಆವಾಹನೆ ಮಾಡಿ ಅರ್ಚನೆ, ಪೂಜೆ ಹಾಗೂ ಆರತಿಗಳನ್ನು ಮಾಡಿ ಬಲಹಸ್ತದಲ್ಲಿ ಎಲ್ಲರೂ ದಾರವನ್ನು ಕಟ್ಟಿಕೊಂಡು ತುಪ್ಪದಿಂದ ಮಾಡಿದ ಭಕ್ಷ್ಯಗಳನ್ನು ಮತ್ತು ಹಣ್ಣು ಹಂಪಲುಗಳನ್ನು ದೇವಿಗೆ ನೈವೇದ್ಯ ಮಾಡಿದರು. ತದನಂತರ ವೇದಶಾಸ್ತ್ರ ಪಾರಂಗತನಾದ ಒಬ್ಬ ಬ್ರಾಹ್ಮಣನಿಗೆ ಹನ್ನೆರಡು ಭಕ್ಷ್ಯಗಳನ್ನು ಹಾಗೂ ದಕ್ಷಿಣೆ ತಾಂಬೂಲಗಳೊಡನೆ ಬಾಗಿನವಾಗಿ ಕೊಟ್ಟು ತದನಂತರ ತಾವು ಮಾಡಿದಂತಹ ಭಕ್ಷ್ಯ ಭೋಜನಗಳನ್ನು ಪ್ರಸಾದವಾಗಿ ಸ್ವೀಕರಿಸಿ ಎಲ್ಲರೂ ಸಂತೋಷದಿಂದ ಊಟ ಮಾಡಿ ವ್ರತವನ್ನು ಆಚರಿಸಿದರು. ಈ ವ್ರತ ಮಾಡಿದ ಕೆಲವು ದಿನಗಳ ಅಂತರದಲ್ಲಿಯೇ varamahalakshmi ವ್ರತದ ಪ್ರಭಾವದಿಂದ ಚಾರುಮತಿ ಹಾಗೂ ಮೊದಲಾದ ಸ್ತ್ರೀಯರು ಸ್ವಲ್ಪ ಸಮಯದ ನಂತರ ಬಹಳ ಸುಖವಾಗಿ ಮತ್ತು ಮುತ್ತು ರತ್ನ ಮಾಣಿಕ್ಯ ಹಾರಗಳನ್ನು ಕೊರಳ ತುಂಬ ಹೇರಿಸಿದರು. ಹೀಗೆ ಐಶ್ವರ್ಯವೊಂದೇ ಅಲ್ಲದೆ ಪುತ್ರ ಪೌತ್ರಗಳನ್ನು ಧನ ಧಾನ್ಯ ಸಂಭ್ರಮಾದಿಗಳನ್ನು ಪಡೆದು ಸದಾಕಾಲ ಅನ್ನದಾನ ಮಾಡುವುದರಲ್ಲಿಯೂ ಬಂಧು ಬಳಗದವರನ್ನು ರಕ್ಷಿಸುವುದರಲ್ಲಿಯೂ ಅತ್ಯಂತ ಶ್ರೇಷ್ಠತೆಯನ್ನು ಹೊಂದಿದರು. ಎಲ್ಲರೂ ತಮ್ಮ ಮನೆ ಹಾಗೂ ಮನಸ್ಸಿನಿಂದಲೂ ಸುಖವಾಗಿದ್ದರು ಎಂದು ಹೇಳಿ ಶಿವನು ಪಾರ್ವತಿಗೆ ಹೇಳಿ ತದನಂತರ, ದೇವಿಯೇ, ಚಾರುಮತಿಯಿಂದ ಕೇಳಿದ ಈ ವ್ರತವನ್ನು ಆಚರಿಸತಕ್ಕವರಿಗೆ ಒಳ್ಳೆಯ ಫಲ ಉಂಟಾಗುವುದು. ಚಾರುಮತಿಯಿಂದ ಎಲ್ಲರೂ ಈ ವ್ರತವನ್ನು ಆಚರಣೆ ಮಾಡಿ ಎಲ್ಲರೂ ಸುಖ ಸಂತೋಷವನ್ನು ಪಡೆಯುವಂತವರಾದರು. ತದನಂತರ ಎಲ್ಲರೂ ಚಾರುಮತಿಯನ್ನು ಕೊಂಡಾಡಿದರು. ನಂತರ ಈ ವ್ರತವು varamahalakshmi ವ್ರತ ಎಂದು ಲೋಕದಲ್ಲಿ ಪ್ರಸಿದ್ಧಿಯನ್ನು ಪಡೆಯಿತು. ಈ ವ್ರತವು ಎಲ್ಲ ವ್ರತಗಳಿಗಿಂತ ಶ್ರೇಷ್ಠವಾದುದು. ಈ ವ್ರತದಿಂದ ಎಲ್ಲರಿಗೂ ಧನ, ಧಾನ್ಯ, ವಿಜಯ, ಸಂತಾನ ಹಾಗೂ ಅಷ್ಟೈಶ್ವರ್ಯಗಳು ಲಭಿಸುವುವು. ದೇವಿ, ಯಾರು ಈ ಕಥೆಯನ್ನು ಹೇಳುವರೋ ಹಾಗೂ ಯಾರು ಈ ಕಥೆಯನ್ನು ಕೇಳುವರೋ ಅವರಿಗೆ ವರಮಹಾಲಕ್ಷ್ಮಿಯು ಕೃಪಾಕಟಾಕ್ಷ ತಪ್ಪದೇ ಲಭಿಸುವುದು. ಅವರಿಗೆ ಎಲ್ಲ ಕಾರ್ಯಗಳು ಸಿದ್ಧಿಯಾಗುವುದು ಎಂದು ಶಿವನು ಪಾರ್ವತಿಗೆ ಹೇಳಿದನು. ಈ ರೀತಿಯಾಗಿ varamahalakshmi ಕಥೆಯು ಸಮಾಪ್ತಿಯಾಗುತ್ತದೆ.